ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಸ್ವಸ್ಥ ಇದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಸೆ ಸೀರಿಯಲ್ನ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಚೇತನ್ ಹತ್ರ ಮೀನಾ ಅವರೇ ತಾನೇ ನನ್ನ ತಮ್ಮನ ಕೈ ಮುರಿದಿದ್ದು ಅಂತ ಹೇಳಿ ಕೇಳ್ತಾಳೆ. ಆಗ ಸೂರ್ಯ ಏನಂತೆ ಅಂತ ಹೇಳ್ಬಿಟ್ಟು ಹೊರಗಡೆ ಬರ್ತಾನೆ. ಆಗ ಮೀನಾಗೆ ಶಾಕ್ ಆಗುತ್ತೆ ಸೂರ್ಯನ ನೋಡಿದ್ರೆ. ಆಗ ಮೀನಾ ಹೇಳ್ತಾಳೆ, ನೀವು ನೋಡಿದ್ರೆ ಟ್ರಿಪ್ ಹೋಗಿದ್ದಾರೆ ಅಂತ ಹೇಳಿದ್ರೆ ಇವ್ರು ನೋಡಿದ್ರೆ ಇಲ್ಲೇ ಇದ್ದಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಹತ್ರ ಹೋಗ್ತಾಳೆ. ಹಾಗೆ ಹಗಲೆಲ್ಲ ಕಂಠಪೂರ್ತಿ ಕುಟ್ಕೊಂಡು ನನ್ನ ತಮ್ಮನ ಕೈ ಮುರಿದಿದ್ದೀರಾ, ಯಾಕ್ರಿ ಹೀಗೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಚೇತನು ಇದರಲ್ಲಿ ಸೂರ್ಯನ ತಪ್ಪೇನೂ ಇಲ್ಲ ಸಿಸ್ಟರ್, ನನ್ನ ಮಾತು ಕೇಳಿ ಇಲ್ಲಿ ಅಂತ ಹೇಳ್ತಾನೆ. ಆಗ ಸೂರ್ಯ ಶಿಕ್ಷೆ ಆಗಿದೆ ಅಂದರೆ ತಪ್ಪು ಮಾಡಿದ್ದಾನೆ ಅಂತಲೇ ಅರ್ಥ ಅಂತ ಹೇಳ್ತಾನೆ. ಆಗ ಮೀನಾ ಏನು ತಪ್ಪು ಮಾಡಿದ್ದಾನೆ ಅದನ್ನಾದರೂ ಹೇಳಿ ಅಂತ ಹೇಳ್ತಾಳೆ. ಅವನ ಮುಂದಿನ ಭವಿಷ್ಯ ಏನಾಗಬೇಕು, ನನ್ನಮ್ಮ ನಿಮ್ಮನ್ನು ಸ್ವಂತ ಮಗನ್ಕಿಂತ ಹೆಚ್ಚಾಗಿ ನೋಡಿಕೊಂಡ್ರು, ಇದೇನಾ ನೀವು ಅವ್ರಿಗೆ ಕೊಡೋವಂಥ ಉಡುಗೊರೆ, ಯಾಕ್ರಿ ಹೀಗೆ ಮಾಡಿದ್ರಿ, ಕುಡಿದ್ರೆ ನಮ್ಮವರು ತಮ್ಮವರು ಅನ್ನೋದೆಲ್ಲ ಮರ್ತೋಗ್ತೀರಾ, ಕುಡಿಯೋದು ಒಂದೇನಾ ನಿಮಗೆ ಮುಖ್ಯ ಅಂತ ಹೇಳ್ತಾಳೆ. ಆಗ ಚೇತನ್ಗೆ ಕೋಪ ಬರುತ್ತೆ. ಸಾಕು ಸಿಸ್ಟರ್ ನಿಲ್ಲಿಸಿ, ಸೂರ್ಯಂದ ಏನೂ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಲೇ ಚೇತ ಸುಮ್ಮನೆ ಇರು ಅಂತ ಹೇಳ್ದೆ ತಾನೇ, ಸುಮ್ಮನೆ ಇರು ಅಂತ ಹೇಳ್ತಾನೆ. ಯಾಕ್ರಿ ಹೀಗೆ ಮಾಡಿದ್ರಿ, ಪಾಪದವನ್ನ ಕೈ ಮುರಿದು ಹೀಗೆ ಮನುಷ್ಯತ್ವ ಇಲ್ದಲೇ ಇರೋ ಥರ ಬಿಹೇವ್ ಮಾಡ್ತಿದ್ದೀರಲ್ಲ ಛೇ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವಳು ಹೊರಟೋಗ್ತಾನೆ. ಆಗ ಚೇತನು ಸೂರ್ಯ ಹತ್ರ ಯಾಕೋ ಸೂರ್ಯ ನಿಜ ಹೇಳ್ಬೋದಿತ್ತಲ್ವೇನೋ ಅಂತ ಹೇಳ್ತಾನೆ. ಆಗ ಸೂರ್ಯ ಅವಳು ಬೈದರೆ ನಾನು ಅವಳ ಗಂಡ ಕಣೋ, ಹೇಗೋ ತಡ್ಕೊತೀನಿ ಹೇಗೋ ಸಹಿಸ್ಕೊತೀನಿ, ಆದರೆ ಅವಳಿಗೆ ಸತ್ಯ ಏನು ಅನ್ನೋದು ಗೊತ್ತಾಯಿತು ಅಂತಂದರೆ ಅವಳು ಖಂಡಿತ ಸಹಿಸ್ಕೊಳ್ಳಲ್ಲ ಅಂತ ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ಮೀನಾ ಅಳ್ತಾ ತರಕಾರಿ ಎತ್ತಾ ಇರ್ತಾಳೆ. ಆಗ ರಂಗನಾಥ್ ಯಾಕಮ್ಮ ತಾಯಿ ಅಳ್ತಾ ತರಕಾರಿ ಹೆಚ್ಚುತ್ತಾ ಇದೆಯಾ ಅಂತ ಹೇಳಿ ಕೇಳ್ತಾನೆ. ಆಗ ಶಾಂತಿ ಅಳೋದು ಮೊದಲು ನಿಲ್ಲಿಸಿ ಬೇಗ ಅಡುಗೆ ಮಾಡು, ಹೊಟ್ಟೆ ಹಸ್ದು ಕಾದು ಕಾವಲಿ ಆಗಿದೆ, ನೀರು ಹಾಕಿದ್ರೆ ಬುಗ್ಗೆ ಏಳುತ್ತೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವಳು ಒಂದು ಯಂತ್ರ ಇದ್ದಂಗೆ, ಅವಳು ಕೆಲಸ ಮಾಡೋಕ್ಕೆ ಮಾತ್ರ ನಿಮಗೆ ಬೇಕು ಅಂತ ಹೇಳ್ತಾರೆ. ಆಗ ಮನೋಜ ಆಗಲ್ಲಪ್ಪ ಅಮ್ಮ ಹೇಳಿದ್ದು, ಒಬ್ಬರು ಕಣ್ಣೀರಿಂದ 6 ಜನ ಹೊಟ್ಟೆ ಹಸ್ಕೊಂಡಿರ್ಬೇಕಾ ಅಂತ ಆ ಮಾತಿನ ಅರ್ಥ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೌದು ರೋಹಿಣಿ ನೀನು ಹೋಗಿ ಅಡುಗೆ ಮಾಡಮ್ಮ ಅಂತ ಹೇಳ್ತಾರೆ. ಆಗ ರೋಹಿಣಿ ನಾನಾ ಅಂತ ಕೇಳ್ತಾಳೆ. ಆಗ ಮೀನಾ ಈ ಮನೆ ಸೊಸೆ, ಅವಳು ಕೆಲಸ ಮಾಡೋಕ್ಕಷ್ಟೇ ಅಲ್ಲ ಇರೋದು, ಹಾಗಾಗಿ ಮನೆ ಕೆಲಸ ಅಂತ ಬಂದಮೇಲೆ ಎಲ್ಲರೂ ಹಂಚ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಆಗ ಶಾಂತಿ ಅವಳು ಮೇಕಪ್ ಕೆಲಸ ಮಾಡ್ತಾಳೆ, ಹಾಗೆ ತರಕಾರಿ ಹೆಚ್ಚೋದು ಮರ್ತೋಗಿರುತ್ತೆ ಅಂತ ಹೇಳ್ತಾಳೆ. ಹಾಗೆ ಮೀನಾಗೆ ಎಲ್ಲರ ಮುಂದೆ ಏನು ಅಳ್ತಾ ಶೋ ಆಫ್ ಮಾಡ್ತಾ ಇದೆಯಾ, ಫಸ್ಟು ಹೋಗಿ ಬೇಗ ಅಡುಗೆ ಮಾಡು ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಆಗ ಶಾಂತಿ ಮಾತಾಡದೆ ಸೈಲೆಂಟ್ ಆಗ್ತಾಳೆ. ಆದರೂ ಸಹ ಸೂರ್ಯ ಏನು ಮಾತಾಡ್ದಲೇ ರೂಮ್ ಒಳಗಡೆ ಹೋಗ್ತಿರ್ತಾನೆ. ಆಗ ರಂಗನಾಥ್ ಅವರು ನಿಂತ್ಕೊ ಅಂತ ಹೇಳಿ, ನಿನಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ಯಾ? ಅಷ್ಟರಲ್ಲಿ ಮೀನಾ ಕೋಪದಿಂದ ಹಾಗಲ್ಲ ಮಾವ, ನಮಗೆ ಯಾರು ಹೇಳೋರು ಕೇಳೋರು ಇಲ್ದಲೇ ಇರೋದು, ನಾವು ಬಡವರಲ್ವ, ಅದಕ್ಕೆ ಇವರು ಏನು ಬೇಕಾದರೂ ಅನ್ಬೋದು, ಕೈ ಬೇಕಾದರೂ ಮುರಿಬೋದು, ಕಾಲು ಬೇಕಾದರೂ ಮುರಿಬೋದು ಅಂತ ಹೇಳ್ತಾಳೆ. ಆಗ ಸೂರ್ಯ ನನಗೆ ತುಂಬ ಸುಸ್ತಾಗ್ತಿದೆ, ನಾನು ಹೋಗಿ ಮಲಗಬೇಕು ಅಂತ ಹೇಳ್ಬಿಟ್ಟು ರೂಮ್ಗೆ ಹೋಗ್ತಾ ಇರ್ತಾನೆ. ಆಗ ಶಾಂತಿ ಹೌದೌದು ಆಸ್ಪತ್ರೆಯಲ್ಲಿ ಒಬ್ಬನ ಮಲಗಿಸಿ ಇವನಿಗೆ ತುಂಬ ಸುಸ್ತಾಗಿರಬೇಕು ಅಂತ ಹೇಳ್ತಾಳೆ.
ಆಗ ಮನೋಜು, ಇವನು ಓದಿಲ್ಲ ಅಂತ ಇವನಿಗೆ ಓದಿರೋರನ್ನ ಕಂಡ್ರೆ ಅಥವಾ ಓದ್ತಾ ಇರೋರನ್ನ ಕಂಡ್ರೇ ಆಗಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ, ಎಲ್ಲ ಹೇಳ್ತಿರಲ್ಲ ಸುಮ್ಮನೆ ಸೂರ್ಯ ಕೈ ಮಾಡಲ್ಲ ಅಂತ ಹೇಳಿಬಿಟ್ಟು, ಮಂಜು ಯಾರ್ದೋ ಬೈಕ್ನ ಕದಿಯೋಕ್ಕೆ ಟ್ರೈ ಮಾಡಿರಬೇಕು, ಅದಕ್ಕೆ ಹೊಡೆದಿದ್ದಾನೆ ಅಂತ ಹೇಳ್ತಾಳೆ. ಆಗ ಮೀನಾ, ನನ್ನ ತಮ್ಮನ ಬಗ್ಗೆ ನಿಮ್ಗೇನು ಗೊತ್ತು ಅಂತ ಮಾತಾಡ್ತಾ ಇದ್ದೀರಾ, ಅಷ್ಟಕ್ಕೂ ಅಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದ್ದೀರಲ್ಲ, ನೀವು ಅವನ್ನ ಸಾಕಿದ್ದೀರಾ ಬೆಳೆಸಿದ್ದೀರಾ ಅಂತ ಕೇಳ್ತಾಳೆ. ಶಾಂತಿ ಮುಚ್ಚೆ ಬಾಯಿ ಸಾಕು ಅಂತಾಳೆ. ಆಗ ಮೀನಾ, ಇದನ್ನು ಅಲ್ಲಿ ನಿಂತಿದ್ದಾರಲ್ಲ ನಿಮ್ಮ ಮುದ್ದಿನ ಸೊಸೆ, ಅವಳಿಗೆ ಹೇಳಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಎಷ್ಟು ಒಳ್ಳೆ ಜನ ಅವರು, ಅವರು ನಿನ್ನ ಸ್ವಂತ ಮಗನ ಥರ ನೋಡ್ಕೊತಾ ಇದ್ರು, ಯಾಕೋ ಹೀಗೆ ಮಾಡಿದೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಸೂರ್ಯ, ನೀನೇ ಹೇಳ್ದಲ್ಲಪ್ಪ ಮಗ ಅಂತ, ಮಗನಾಗಿ ನಾನು ಏನು ಮಾಡಬೇಕು ಆ ಕರ್ತವ್ಯ ನಾನು ಮಾಡಿದ್ದೀನಿ ಅಂತ ಹೇಳ್ತಾನೆ. ಹಾಗಂದ್ರೇನು ಅಂತ ಕೇಳ್ತಾರೆ. ಆಗ ಸೂರ್ಯ, ಮೀನಾ, ಕನಕ ಅವರಮ್ಮ ಮಾಡಬೇಕಾಗಿರೋ ಕೆಲಸನ ನಾನು ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಮೀನಾ, ಶಕ್ತಿವಂತರಲ್ವಾ, ಅದಕ್ಕೆ ಆಗಾಗ ಹೀಗೆ ಮಾಡ್ತಾ ಇರ್ತಾಳೆ ಅಂತ ಅಂತಾಳೆ. ನೊಂದವ್ರ ಬಗ್ಗೆ ಅವ್ರಿಗೆ ಹೇಗೆ ಗೊತ್ತಾಗಬೇಕು ಹೇಳಿ ಅಂತಾಳೆ. ಆಗ ಸೂರ್ಯ, ನೊಂದವ್ರು ಯಾರು ಅಂತ ತಿಳ್ಕೊಂಡು ಮಾತಾಡಲೇ ಅಂತಾನೆ. ನಾನೇ ನೊಂದ್ಕೊಂಡಿರೋದು ತಮ್ಮನಿಗಾಗಿ ಹಾಗೆ ಗಂಡನಿಗಾಗಿ ಅಂತಾಳೆ. ಆಗ ಶಾಂತಿ, ಅಯ್ಯಯ್ಯೋ ಆರ್ತಿ ಭಾರತಿ ಕಲ್ಪನಾ ಒಳ್ಳೆ ಆ್ಯಕ್ಟಿಂಗು ಅಂತಾಳೆ. ಆಗ ಮೀನಾ, ಅತ್ತೆ ನೀವು ಪ್ಲೀಸ್ ಸುಮ್ಮನೆ ಇದ್ಬಿಡಿ, ಇಲ್ಲಾಂದರೆ ನಾನು ಏನಾದರೂ ಅನ್ಬೇಕಾಗುತ್ತೆ, ನಾನು ಮೊದಲೇ ಕೋಪದಲ್ಲಿದ್ದೀನಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ನಿನ್ಗೇನು ಅನ್ಸುತ್ತೆ ಅದು ಅಂದ್ಬಿಡಮ್ಮ ಒಂದ್ಸರಿ, ಆಗ್ಲಾದ್ರು ಸುಮ್ಮನೆ ಇರ್ತಾಳೇನೋ ಅಂತ ಹೇಳಿ, ಕಾರಣ ಏನೇ ಇರ್ಬೋದು ಸೂರ್ಯ, ನೀನು ಮಾಡಿರೋದು ತಪ್ಪು ಅಂತ ಹೇಳ್ತಾರೆ. ಆಗ ರೋಹಿಣಿ, ಹೆಂಡತಿ ತಮ್ಮ ಆಗಿರೋದಕ್ಕೆ ಇಷ್ಟರಲ್ಲೇ ಮುಗ್ದಿದೆ, ಇಲ್ಲಾಂದಿದ್ರೆ ನಿಮ್ಮ ಮಗ ಇಷ್ಟೊತ್ತಿಗೆ ಜೈಲಿನಲ್ಲಿ ಇರ್ತಿದ್ರು, ಅಟೆಂಪ್ಟ್ ಮರ್ಡರ್ ಕೇಸ್ ಮಾವ ಇದು, ಇಲ್ಲಾಂದಿದ್ರೆ ಒದ್ದು ಹೇಳ್ಕೊಂಡು ಹೋಗ್ತಾಯಿದ್ರು ಅಂತ ಹೇಳ್ತಾಳೆ. ಆಗ ಸೂರ್ಯ, ಪೌಡ್ರಮ್ಮ ಒದಿಯೋದು ಗಿದಿಯೋದು ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಆಗ ಮನೋಜ್, ಇವಳೇನು ಮಂಜುನ ಥರ ಅಲ್ಲ ಕಣೋ, ನಾನಿದ್ದೀನಿ ಇವಳ ಜೊತೆಗೆ ಅಂತ ಹೇಳ್ಬಿಟ್ಟು ಆವಾಜ್ ಹಾಕ್ತಾನೆ. ಆಗ ರೋಹಿಣಿ, ಸುಮ್ಮನೆ ಇರಿ ಮನೋಜ್, ಇಲ್ಲ ಅಂದರೆ ನಿಮ್ಮ ಕೈನೂ ಮುರಿದ್ಬಿಡ್ತಾರೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ನಿನ್ನ ಹೆಂಡ್ತಿ, ಅತ್ತಿಗೆ, ಅಮ್ಮ, ಅಣ್ಣ ಎಲ್ಲಾದರೂ ನಿನ್ನನ್ನು ರೌಡಿ ಥರ ನೋಡ್ತಾ ಇದ್ದಾರೆ ಅಂದಮೇಲೆ ಹೀಗೆಲ್ಲ ಮಾಡಿ ಏನು ಸಾಧನೆ ಮಾಡಬೇಕು ಅಂತಿದೀಯಾ ಅಂತ ಕೇಳ್ತಾರೆ. ತಪ್ಪು ಮಾಡಿದೀಯಾ, ಕ್ಷಮೆ ಕೇಳೋದರಲ್ಲಿ ಯಾವ ತಪ್ಪು ಇಲ್ಲ, ಹೋಗಿ ಅವ್ರ ಮನೆಯವ್ರ ಮುಂದೆ ನಿಂತ್ಕೊಂಡು ಕ್ಷಮೆ ಕೇಳು ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ, ತಪ್ಪು ಮಾಡಿರೋದು ಅವನು, ನಾನಲ್ಲ ಅಂದಮೇಲೆ ಕ್ಷಮೆ ಕೇಳೋ ಮಾತೇ ಇಲ್ಲ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ಅವ್ನು ತಪ್ಪು ಮಾಡಿರ್ಬೋದು ಕಣೋ, ಆದರೆ ನೀನು ಮಾಡಿರೋದು ಅಪರಾಧ, ನನ್ನ ಮಾತಿಗೆ ಬೆಲೆ ಇಲ್ವಾ ಹಾಗಾದರೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಹೌದಪ್ಪ ಇದೆ, ನನ್ನ ಜೀವನದಲ್ಲಿ ಮಾತಿಗೆ ಬೆಲೆ ಕೊಡೋದು ಅಂತಂದರೆ ಅದು ನಿನ್ನೊಬ್ಬನ ಮಾತಿಗೇನೆ, ಅದು ನಿನಗೆ ಗೊತ್ತಿದೆ ಅಲ್ವಾ, ಒಂದು ರೂಪಾಯಿಗೂ ಬೆಲೆ ಬಾಳ್ದಲೇ ಇರೋನ ಹತ್ರ ನಾನು ಕ್ಷಮೆ ಅಂತೂ ಕೇಳೋದೇ ಇಲ್ಲ ಅಂತ ಹೇಳ್ತಾನೆ. ಆಗ ಮೀನಾ ರೀ ಅಂತ ಹೇಳ್ಬಿಟ್ಟು ಕಿರುಕ್ತಾಳೆ. ಆಗ ಸೂರ್ಯ, ನೀನು ಏನಂದರೂ ಅಷ್ಟೇ, ನಾನು ತಪ್ಪೇ ಮಾಡಿಲ್ಲ ಅಂದಮೇಲೆ ಕ್ಷಮೆ ಕೇಳೋ ಮಾತೇ ಇಲ್ಲ ಅಪ್ಪ, ನಿನ್ನ ಹತ್ರ ಅಡ್ವಾನ್ಸ್ ಆಗಿ ಕ್ಷಮೆ ಕೇಳ್ತಾ ಇದ್ದೀನಿ, ನಾನು ಯಾರ ಹತ್ರನೂ ಕ್ಷಮೆ ಕೇಳಲ್ಲ ಅಂತ ಹೇಳ್ತಾನೆ. ಹಾಗೆ ಹೇಳಿ ರೂಮ್ಗೆ ಹೊರಟೋಗ್ತಾನೆ. ಆಗ ಶಾಂತಿ, ಚೆನ್ನಾಗಿದ್ದ ಸಂಸಾರಕ್ಕೆ ವಿಧಿ ಈಗ ಹುಳಿ ಹಿಂಡ್ತಿದೆ, ಹಾಕ್ತೀನಿ ಇವಾಗ ಹೆಪ್ಪಾಕ್ತೀನಿ, ಮೀನಾ ಸೂರ್ಯ ಮನೆ ಬಿಟ್ಟು ಹೋಗೋ ಹಾಗೆ ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಮೀನಾ ಅಡುಗೆ ಮನೆಯಲ್ಲಿ ಇರ್ತಾಳೆ. ಆಗ ಸೂರ್ಯ ಅಡುಗೆ ಮನೆಗೆ ಬರ್ತಾನೆ. ಬಂದು ಯಾಕೆ ನಮ್ಮ ಅಪ್ಪಂಗೆ ಎಲ್ಲ ಹೇಳಿದೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮೀನಾ, ಓ ನಿಮ್ಮಪ್ಪನ, ನಾನು ಹತ್ತಾಗ ನನ್ನ ಕಣ್ಣೊರ್ಸೋಕ್ಕೆ ಅಂತ ಇದ್ದಿದ್ದು ಅದೊಂದು ಜೀವ, ಅವರು ನನ್ನ ಅಣ್ಣಪ್ಪ ಅಂತ ಕೂಡ ಅಂದ್ಕೊಂಡಿದ್ದೆ, ಇವಾಗ ನೀವು ಅದನ್ನು ಕಿತ್ಕೊಳಕ್ಕೆ ಬಂದ್ರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯ ಆಗಲ್ಲ ಅಂತಾನೆ. ಅಷ್ಟರಲ್ಲಿ ಮೀನಾ ಆಗಲ್ಲ ಹೀಗೂ ಅಲ್ಲ, ಸಮಜಾಯಿಷಿ ಕೊಡಬೇಡಿ, ನೀವು ಏನೇ ಅಂದರೂ ಅನ್ನಿಸ್ಕೊಳ್ಬೇಕು. ತವರು ಬಿಟ್ಟು ಇಲ್ಲಿಗೆ ಬಂದೆ, ಕೇಳಬಾರ್ದು ಮಾತು ಕೇಳಿಸ್ಕೊಂಡು ನನ್ನ ಜೀವನನೇ ಇಲ್ಲಿ ಸಾಗಿಸ್ತಾ ಇದ್ದೀನಿ. ಆದರೆ ನೀವು ನನ್ನ ತಮ್ಮನ ಕೈನೇ ಮುರಿದ್ಬಿಟ್ರಿ ಅಂತಾಳೆ. ಆಗ ಸೂರ್ಯ ಅವ್ನು ಏನು ಮಾಡಿದ್ದಾನೆ ಅಂತ ನಿನಗೆ ಗೊತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ನನಗೆ ಚೆನ್ನಾಗೇ ಗೊತ್ತು, ನಿಮ್ಮ ಫ್ರೆಂಡ್ ಸಾಲ ಇಸ್ಕೊಂಡಿದ್ರು, ಅದನ್ನು ಕೇಳೋಕೆ ಬಂದಿದ್ದಕ್ಕೆ ಕೈ ಮುರಿದ್ರಿ ಅಂತ ಹೇಳಿ ಸುಡೋ ಪಾತ್ರೆನ ಹಾಗೆ ಮುಟ್ಬಿಡ್ತಾಳೆ. ಆಗ ಆ ಅಂತ ಹೇಳ್ಬಿಟ್ಟು ಕಿರುಚ್ತಾಳೆ. ಆಗ ಸೂರ್ಯ ಏನಾಯ್ತಮ್ಮ ಅಂತ ನೋಡೋದಕ್ಕೆ ಬರ್ತಾನೆ. ಆಗ ಮೀನಾ, ಮುಟ್ಬೇಡಿ ನೀವು, ನನ್ನ ಸುಳ್ಳು ಪ್ರೀತಿ ತೋರಿಸ್ಬೇಡಿ, ನನ್ನ ಪಾಡಿಗೆ ನನ್ನ ಬಿಟ್ಟು ಇಲ್ಲಿಂದ ಹೊರಟೋಗಿ ಅಂತಾಳೆ. ಆಗ ಸೂರ್ಯ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಗಡೆ ಬರ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಶಾಂತಿ ಕಸ್ತೂರಿ ಹತ್ರ ನಡೆದಿದ್ದೆಲ್ಲ ಹೇಳ್ತಾಳೆ. ಆಗ ಕಸ್ತೂರಿ ಯಾಕೆ ಅವನ ಕೈ ಮುರಿದಿದ್ದು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಶಾಂತಿ ಒಳಗಡೆ ಇರೋ ಪರಮಾತ್ಮ ಅವನ್ನ ಹೀಗೆ ಮಾಡಿಸಿದ್ದಾನೆ ಕಣೆ ಅಂತ ಹೇಳ್ಬಿಟ್ಟು ಫೋನಲ್ಲಿ ಹೇಳ್ತಾ ಇರ್ತಾಳೆ. ಹೇಳಿ ಸರಿ ಆಯಿತು, ಏನೇ ಆದರೂ ನಾನು ನಿನಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡಿ ಹಿಂದೆ ತಿರುಗಿ ನೋಡ್ತಾಳೆ. ಅಲ್ಲಿ ರಂಗನಾಥ್ ಅವ್ರು ನಿಂತಿರ್ತಾರೆ. ಆಗ ರಂಗನಾಥ್, ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ, ಎಲ್ಲರ ಹತ್ರನೂ ಹೇಳ್ಕೊಂಡು ತಿರುಗ್ತಿದೀಯಲ್ಲ, ಮೀನಾ ಮತ್ತು ಸೂರ್ಯನ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗಲ್ವ ನಿನಗೆ? ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ ಗಾದೆನೇ ಇದೆ. ಹಾಗೆ ಹಾಳಾದವಳೆ ಹೋಗು, ನೀನು ಮನುಷ್ಯಳ ಅನ್ನೋ ಅನುಮಾನನೇ ನನಗೆ ಬಂದಿದೆ, ಹೋಗು, ನಿನ್ನ ಕೆಲಸ ನೀನು ನೋಡ್ಕೋಗು, ಪ್ರಾರಬ್ಧವೇ ಅಂತ ಹೇಳ್ತಾರೆ. ಆಗ ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಕಾಗೆ ಸುಬ್ಬ ಅವ್ರ ಹುಡುಗರ ಜೊತೆ ಗ್ಯಾರೇಜ್ ಹತ್ರ ಬರ್ತಾನೆ. ಬಂದು ಏನೆಲ್ಲ ಬೇಜಾನ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಎಲ್ಲರೂ ನಾವು ಹೇಗಿದ್ರೇನು ಬಡ್ಡಿ ದುಡ್ಡು ಕೊಟ್ಟಿದ್ದೀವಲ್ಲ ಅಂತ ಹೇಳ್ತಾರೆ. ಆಗ ಕಾಗೆ ಸುಬ್ಬ, ನಾನು ಬಂದಿರೋದು ಬಡ್ಡಿ ದುಡ್ಡು ವಸೂಲಿ ಮಾಡೋಕ್ಕಲ್ಲ, ಕೊಟ್ಟಿರೋ ಅಸಲನ್ನ ವಸೂಲಿ ಮಾಡೋಕ್ಕೆ ಅಂತ ಹೇಳ್ತಾನೆ. ಏನೋ ಹುಡುಗರು ಬದುಕೊಳ್ಳಿ ಅಂತ ಸಾಲ ಕೊಟ್ಟರೆ ನನ್ನ ಮೇಲೆ ಕಳ್ಳೆಪುರಿ ಹಾಕೋ ಪ್ಲ್ಯಾನಾ ಅಂತ ಹೇಳ್ತಾನೆ. ಅಸಲು ಬಂದಿಲ್ಲ ಅಂದರೆ ನಿಮ್ಮ ಕಾರ್ ನಿಮ್ಮ ಹತ್ರ ಇರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆಗ ಅಲ್ಲಿದ್ದರಲ್ಲಿ ಒಬ್ಬ, ನೋಡು ಸೂರ್ಯನಿಂದ ಹೀಗಾಗಿದ್ದು, ಸೂರ್ಯ ಹೊಡೆದಿದ್ದಕ್ಕೆ ನಮಗಿಂಥ ಪರಿಸ್ಥಿತಿ ಬಂದಿದೆ, ನಾವು 3 ದಿನದಲ್ಲಿ ಎಲ್ಲಿಂದನೋ ದುಡ್ಡು ತಂದು ಕೊಡೋದು ಅಂತ ಹೇಳ್ತಾನೆ. ಆಗ ಚೇತನ್ನು ಅವನೇನೂ ತಪ್ಪು ಮಾಡಿಲ್ಲ ಕಣ್ರು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಬಂದು ಏನಾಯಿತು, ಎಲ್ಲ ಯಾಕೆ ಹೀಗೆ ಗರಬಡ್ದೋರಾಗಿ ನಿಂತಿದ್ದೀರಾ ಅಂತ ಕೇಳ್ತಾನೆ. ಪೆಟ್ರೋಲ್ ಡೀಸೆಲ್ ರೇಟ್ ಏನಾದರೂ ಜಾಸ್ತಿ ಆಯ್ತಾ ಅಂತ ಕೇಳ್ತಾನೆ. ಕಾರೇ ಇರಲ್ಲ ಅಂದಮೇಲೆ ಪೆಟ್ರೋಲ್ ಹಾಕ್ಸುವಂಥ ಚಿಂತೆ ಯಾಕಪ್ಪ ಅಂತಾರೆ. ಆಗ ಏನು ಹೇಳ್ತಾ ಇದ್ದಾರೋ ಇವರೆಲ್ಲ ಚೇತ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಚೇತನು, ನೀನು ಕೈ ಮಾಡಿರೋದಕ್ಕೆ ಕಾಗೆ ಸುಬ್ಬನ ಮೇಲೆ ಇನ್ನು 3 ದಿನದಲ್ಲಿ ಅಸಲು ವಾಪಸ್ ಕೊಡಬೇಕಂತೆ, ಇಲ್ಲ ಅಂತಂತಂದರೆ ಕಾರ್ ತೊಗೊಂಡು ಹೋಗ್ತಾನೆ ಅಂತ ಹೇಳಿದ್ದಾನೆ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.